ಇವತ್ತು ಎಂಟು ಸಾವಿರ ರೂಪಾಯಿ ಪ್ರೈಸ್ಗೆ ನಿಮಗೆ ನೋಡ್ಬೋದು ನೀವು ನೂರ ಐವತ್ತು ಇಂಚಸ್ ಅಷ್ಟು ನಿಮ್ಗೆ ಕೂಡ ನೂರು ನೂರ ಐವತ್ತು ಇಂಚಸ್ ಅಲ್ಲಿ ಒಂದು ಮೂವಿ ಕ್ರಿಕೆಟ್ ನೋಡಬೇಕು ಅಂತ ಆಸೆ ಇರುತ್ತೆ. ಬಟ್ ಅಷ್ಟು ದೊಡ್ಡ ಟಿವಿ ನಾವ್ ಏನಾದರೂ ತಗೊಳ್ಬೇಕು ಅಂತಂದ್ರೆ ಒಂದೂವರೆ ಲಕ್ಷ ಎರಡು ಲಕ್ಷ ರೂಪಾಯಿ ಪ್ರೈಸ್ ಇರುತ್ತೆ. ಬಟ್ ನಾನಿವತ್ತು ನಿಮಗೆ ಬರೀ ಎಂಟು ಸಾವಿರ ರೂಪಾಯಿಗೆ ನೂರ ಐವತ್ತು ಇಂಚಸ್ಗಳಷ್ಟು ದೊಡ್ಡದಾಗಿ ನೋಡ್ಕೊಳ್ಬಹುದು. ಆ ಥರ ಒಂದು ಪ್ರೊಜೆಕ್ಟರ್ ನನ್ನ ಹತ್ರ ಇರುವಂಥದ್ದು. ಸೊ ಬ್ರ್ಯಾಂಡ್ ಬಂದ್ಬಿಟ್ಟು ನಿಮಗೆ A U N A double zero two ಅನ್ನೋ ಒಂದು ಮಾಡೆಲ್ಸ್ ಇವತ್ತು ನನ್ನ ಹತ್ರ ಇರುವಂಥದ್ದು. ಇದು ಕಂಪ್ಲೀಟ್ ಆಗಿ ನಿಮಗೆ ಆಂಡ್ರಾಯ್ಡ್ ನೈನ್ ಪಾಯಿಂಟ್ ಜೀರೋ ಇರೋದ್ರಿಂದ ನೀವು ಕೆಲವೊಂದಷ್ಟು ಓ ಟಿ ಟಿ ಆ್ಯಪ್ಗಳನ್ನು ಕೂಡ ಯಾವುದೇ ಒಂದು ಕನೆಕ್ಷನ್ಸ್ ಇಲ್ಲದೆ ನೀವು ಆರಾಮವಾಗಿ ಇದರಲ್ಲಿ ನೋಡ್ಬೋದು. ಅದಷ್ಟೇ ಅಲ್ಲ, ನಿಮ್ಮ ವೈಫೈ ಇರುವಂಥದ್ದು, ಬ್ಲೂಟೂತ್ ಕನೆಕ್ಟು, ಅಷ್ಟೇ ಅಲ್ಲ ನಿಮ್ಮ ಟಿವಿ ಸೆಟಪ್ ಬಾಕ್ಸ್ ಕೂಡ ಕನೆಕ್ಟ್ ಮಾಡ್ಕೊಂಡ್ಬಿಟ್ಟು ನೀವು ಆರಾಮಾಗಿ ಧಾರಾವಾಹಿಗಳಾಗಿರಲಿ, ನ್ಯೂಸ್ ಚಾನಲ್ಸ್ ಆಗಿರಲಿ, ಫಿಲಿಮ್ಸ್ ಆಗಿರಲಿ, ಪ್ರತಿಯೊಂದು ಚಾನಲ್ಸ್ಗಳು ಆರಾಮಾಗಿ ನೋಡ್ಬೋದು. ಮೂವತ್ತು ಇಂಚಸ್ ಇಂದ ನೀವು ನೂರ ಐವತ್ತು ಇಂಚಸ್ಗಳಷ್ಟು ದೊಡ್ಡದಾಗಿ ಕೂಡ ಮಾಡ್ಕೊಳ್ಬೋದು. ಆ ಥರ ಒಂದು ಪ್ರೊಜೆಕ್ಟ್ ಇರುವಂಥದ್ದು. ಇನ್ನೊಂದು ಮೇನ್ ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ, ನೀವು ಮೂವತ್ತು ನಲವತ್ತು ಸಾವಿರ ರೂಪಾಯಿ ಕೊಟ್ಟರು ನಿಮಗೆ ಆಟೋ ಫೋಕಸ್ ಇರುವಂಥ ಪ್ರೊಜೆಕ್ಟರ್ ಬರಲ್ಲ. ಬಟ್ ಎಂಟು ಸಾವಿರ ರೂಪಾಯಿಗೆ ನಮ್ಮ ಕಡೆಯಿಂದ ನಿಮಗೆ ಆಟೋ ಫೋಕಸ್ ಇರುವಂಥ ಒಂದು ಪ್ರೊಜೆಕ್ಟರ್ ಸಿಗ್ತಾ ಇದೆ ಸಿಗ್ತಾ ಇರುವಂಥದ್ದು. ಎಂಟು ಸಾವಿರ ರೂಪಾಯಿ ಬೆಲೆಗೆ ಇದೊಂದು ಅದ್ಭುತವಾದ ಒಂದು ಕ್ವಾಲಿಟಿಯ ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಬನ್ನಿ ಇದು ಕಿಕ್ ಅನ್ಬಾಕ್ಸಿಂಗ್ ಮಾಡೋಣ, ಹಾಗೆ ಇದು ಪಿಕ್ಚರ್ ಕ್ವಾಲಿಟಿ ಯಾವ ತರ ಬರುತ್ತೆ ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ನಾವು ಮಾಡುವಂಥ ವಿಡಿಯೋಗಳನ್ನು ನೀವು ನೋಡಬೇಕು ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಈ ತರಹದ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಬಂದಲೇ ಬರುತ್ತೆ ಅಂತ ಹೇಳ್ತಾ ಈಗ ಅನ್ಬಾಕ್ಸಿಂಗ್ ಮಾಡೋಣ. ಮೊದಲಿಗೆ ಬಾಕ್ಸ್ ನ ವಿಚಾರಕ್ಕೆ ಬರೋದಾದ್ರೆ ಬಾಕ್ಸ್ ಒಂದು ಒಳ್ಳೆ ಕ್ವಾಲಿಟಿಯ ಒಂದು ಬಾಕ್ಸ್ ಇದಾಗಿದೆ. ಸೊ ಇದ್ರ ಮೇಲೆ ಕೆಲವೊಂದಷ್ಟು ಸ್ಪೆಸಿಫಿಕೇಶನ್ಸ್ ಕೂಡ ಇರುವಂತದ್ದು. ಏನಪ್ಪಾ ಅಂದ್ರೆ ಆಟೋ ಫೋಕಸ್, ನಾನು ಅವಾಗಲೇ ಇರೋ ಪ್ರಕಾರ ಕೇವಲ ಎಂಟು ಸಾವಿರ ರೂಪಾಯಿ ರೇಂಜ್ಗೆ ನಿಮಗೆ ಆಟೋ ಫೋಕಸ್ ಸಿಗ್ತಾ ಇದೆ. ಅಷ್ಟೇ ಅಲ್ಲ, ಫೋರ್ ಕೆ ಸಪೋರ್ಟ್ ಮಾಡುತ್ತೆ ಗುರು. ಅಂದ್ರೆ ನೇಟಿವ್ ಬಂದ್ಬಿಟ್ಟು thousand eighty P X pixels ಅಲ್ಲಿ ತೆಗೆಯುತ್ತೆ. ಹಾಗೆ ನಿಮಗೆ ಇದು ಫೋರ್ ಕೆ ಕೂಡ ಸಪೋರ್ಟ್ ಮಾಡುವಂಥದ್ದು. ಹಾಗೆ ಡುವೆಲ್ ಬ್ಯಾಂಡ್ ವೈಫೈ ಕೂಡ ಕನೆಕ್ಟ್ ಆಗುವಂಥದ್ದು. ಹಾಗೆ ಫುಲ್ ಎಚ್ ಡಿ ಮತ್ತೆ ಟಚ್ ಬಟನ್ ಸಹ ಇದರಲ್ಲಿ ಇರುವಂಥದ್ದು. ಸೊ ಡೈರೆಕ್ಟ್ ಆಗಿ ನಾನು ಇವಾಗ ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ. ಸೊ ನಿಮಗೆ ಓಪನ್ ಮಾಡಿದ ತಕ್ಷಣ ನಿಮಗೆ ಒಂದು ರಿಮೋಟ್ ಮತ್ತೆ ಅದಕ್ಕೆ ಕನೆಕ್ಟ್ ಮಾಡುವಂಥ ಒಂದು ಪವರ್ ಕೇಬಲ್ಸ್ ಕೂಡ ಇರುವಂಥದ್ದು. ಸೊ ಅದ್ರ ಜೊತೆಗೆ ನಿಮಗೆ ಒಂದು ಮ್ಯಾನ್ಯುವಲ್ ಕಾರ್ಡ್ಸ್ ಕೂಡ ಇದರಲ್ಲಿ ಇರುವಂಥದ್ದು. ಸೊ ಅದು ಬಿಟ್ಟರೆ ಡೈರೆಕ್ಟ್ ಆಗಿ ನಾನು ಪ್ರೊಜೆಕ್ಟರ್ನ ವಿಚಾರಕ್ಕೆ ಬರೋದಾದ್ರೆ ಪ್ರೊಜೆಕ್ಟರ್ ನಿಮಗೆ ಈ ರೀತಿಯಾಗಿ ಕಾಣಿಸುವಂಥದ್ದು. ಮೇಲ್ಗಡೆ ಒಂದು ಕವರ್ ಸಹ ಇರುವಂಥದ್ದು. ಸೊ ಅದನ್ನ ಓಪನ್ ಮಾಡ್ತಿದ್ದಾಗೆ ನಿಮಗೆ ಲುಕ್ ನೋಡ್ಬೋದು ಗುರು, ನಿಜವಾಗ್ಲೂ ಒಂಥರ ಸೂಪರ್ ಅಂತ ಹೇಳ್ಬೋದು. ಇದು ನಿಮಗೆ ಎಂಟು ಸಾವಿರ ರೂಪಾಯಿ ರೇಂಜ್ಗೆ ಪ್ರೊಜೆಕ್ಟರ್ ಅಂತ ಅನ್ಸೋದೇ ಇಲ್ಲ. ಏನೊಂದು ಇಪ್ಪತ್ತು ಸಾವಿರ ರೂಪಾಯಿ ಬೆಲೆ ಇರುವಂಥದ್ದು, ಬಟ್ ಇದು ಎಂಟು ಸಾವಿರ ರೂಪಾಯಿಗೆ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ನೀವು ಆನ್ಲೈನಲ್ಲಿ ಚೆಕ್ ಮಾಡ್ಕೊಂಡ್ರೆ ಹದಿಮೂರು ಸಾವಿರ ರೂಪಾಯಿ ಪ್ರೈಸ್ ಇದೆ. ಬಟ್ ಅದೇ ನಮ್ಮ ಗ್ಯಾಜೆಟ್ ಹಬ್ಗಳಲ್ಲಿ ಕೇವಲ ಎಂಟು ಸಾವಿರ ರೂಪಾಯಿಗೆ ನಿಮಗೆ ಈ ಪ್ರಾಜೆಕ್ಟ್ನ ಸಿಗ್ತಾ ಇರುವಂಥದ್ದು. ಸೊ ನೋಡ್ಬೋದು, ಡೈರೆಕ್ಟ್ ಪ್ರೊಜೆಕ್ಟರ್ ಮಾತ್ರ ನಿಜವಾಗ್ಲೂ ಒಂಥರ ಬೆಂಕಿ ಕ್ವಾಲಿಟಿ ಗುರು, ಅಷ್ಟೊಂದು ಸಖತ್ತಾಗಿರುವಂಥದ್ದು. ಎಂಟು ಸಾವಿರ ರೂಪಾಯಿ ರೇಂಜಿಗೆ ನಿಮಗೆ ಫೋರ್ ಕೆ ಕೂಡ ಸಪೋರ್ಟ್ ಮಾಡುತ್ತೆ. ಸೊ ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಡೈರೆಕ್ಟ್ ಆಗಿ ನಾನು ಇವಾಗ ಪ್ರೊಜೆಕ್ಟರ್ ನಿಮಗೆ ಈ ರೀತಿ ಕಾಣಿಸುವಂಥದ್ದು. ಮೇಲ್ಗಡೆ ಒಂದು ಪವರ್ ಅಂಡ್ ಬಟನ್ಸ್ ಕೊಟ್ಟಿರುವಂಥದ್ದು. ಅಂದ್ರೆ ನೀವು ಇದನ್ನ ಆನ್ ಮಾಡಬೇಕು ಅಂದ್ರೆ ಜಸ್ಟ್ ಇದನ್ನ ಟ್ಯಾಪ್ ಮಾಡಿದ್ರೆ ಸಾಕು, ನಿಮಗೆ ಆನ್ ಆಗುತ್ತೆ. ಅದರ ಜೊತೆಗೆ ನಿಮಗೆ ಇದರಲ್ಲಿ ಲೂಮಿನೆನ್ಸ್ ಬಂದ್ಬಿಟ್ಟು ನಾಲ್ಕು ಸಾವಿರದ ಐನೂರು ಒಂದು ಹೆವಿ ಬ್ರೈಟ್ನೆಸ್ ಇರುವಂತ, ಅಂದ್ರೆ ಕೇವಲ ಎಂಟು ಸಾವಿರ ರೂಪಾಯಿ ರೇಂಜ್ಗೆ ನಾಲ್ಕು ಸಾವಿರದ ಐನೂರು ಲೂಮಿನೆನ್ಸ್ ಇರುವಂತ ಒಂದು ಬ್ರೈಟ್ನೆಸ್ ಸಿಗುವಂಥದ್ದು ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ಹಾಗೆ ನೀವು ಆಟೋ ಫೋಕಸ್ಗೋಸ್ಕರ ಒಂದು ಕ್ಯಾಮ್ರಾ ಕೂಡ ಇಲ್ಲಿ ಹಾಕಿರುವಂಥದ್ದು. ಸೊ ಏನಪ್ಪಾ ಅಂದ್ರೆ ಇದನ್ನ ಸೆಟ್ಟೇ ಮಾಡಬೇಕಾಗಿಲ್ಲ, ಆಟೋಮೆಟಿಕ್ ಆಗಿ ನಿಮಗೆ ಇದು ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಇದಾಗೆ ನಿಮಗೆ ಸೆಟ್ ಮಾಡ್ಕೊಂಡ್ಬಿಡುತ್ತೆ. ಈ ಒಂದು ಆಪ್ಷನ್ ನಿಮಗೆ ಮೂವತ್ತು ನಲವತ್ತು ಸಾವಿರ ರೂಪಾಯಿ ಕೊಡೋ ಒಂದು ಪ್ರೊಜೆಕ್ಟರ್ ಬರುತ್ತೆ ಇದು. ಬಟ್ ಕೇವಲ ಎಂಟು ಸಾವಿರ ರೂಪಾಯಿ ರೇಂಜ್ಗೆ ನಿಮಗೆ ಒಂದು ಆಟೋ ಫೋಕಸ್ ಇರುವಂಥದ್ದು. ಹಾಗೆ ನಿಮಗೆ ಕೆಲವೊಂದಷ್ಟು ಪೋರ್ಟ್ಸ್ಗಳು ಕೂಡ ಇಲ್ಲಿರುವಂಥದ್ದು ಗಮನಿಸಬಹುದು ನೀವು. ಒಂದು H D M I ports ಕೂಡ ಇರುವಂಥದ್ದು. H D M I port ನಿಮಗೆ ಯಾವುದಕ್ಕೆಲ್ಲ ಯೂಸ್ ಆಗುತ್ತೆ ಅಂದ್ರೆ ನಿಮ್ಮ ಮನೆಯಲ್ಲಿ ಟಿವಿಗೇನು ನೀವು ಸೆಟಪ್ ಬಾಕ್ಸ್ ಹಾಕಿರ್ತೀರಲ್ಲ, ಸೆಟಪ್ ಬಾಕ್ಸ್ನ ಡೈರೆಕ್ಟ್ ಆಗಿ ಇದನ್ನು ಕೂಡ ಅಟ್ಯಾಚ್ ಮಾಡ್ಬೋದು. ಸೊ ಇದರಲ್ಲಿ ನೀವು ಟಿವಿ ಚಾನಲ್ಸ್ಗಳಲ್ಲಾಗಿರಲಿ ಅಥವಾ ದೊಡ್ಡ ದೊಡ್ಡ ಸ್ಕ್ರೀನ್ಗಳಲ್ಲೂ ಕೂಡ ನಿಮ್ಮ ಚಾನಲ್ಸ್ಗಳನ್ನ ಇದರಲ್ಲಿ ನೋಡ್ಕೋಬಹುದು. ಅಷ್ಟೇ ಅಲ್ಲ, ಯು ಎಸ್ ಬಿ ಒಂದು ಪೋರ್ಟ್ಸ್ ಕೂಡ ಇರುವಂಥದ್ದು. ಅಂದ್ರೆ ನಿಮ್ಮ ಹತ್ರ ಮೆಮೊರಿ ಕಾರ್ಡು ಮತ್ತೆ ನಿಮ್ಮ ಪೆನ್ ಡ್ರೈವ್ ಗಿನ್ ಡ್ರೈವ್ ಎಲ್ಲ ಹಾಕ್ಬಿಟ್ಟು ನೀವು ಆರಾಮವಾಗಿ ಇದರಲ್ಲಿ ನಿಮ್ಮ ಡೇಟಾಸ್ಗಳನ್ನು ಕೂಡ ನೋಡ್ಕೋಬಹುದು. ಅಷ್ಟೇ ಅಲ್ಲ, ಒಂದು ಎ ವಿ ಪೋರ್ಟ್ಸ್ ಮತ್ತೆ ಒಂದು ಹೆಡ್ಫೋನ್ ಜಾಕ್ ಕೂಡ ಇದರಲ್ಲೇ ಇರುವಂಥದ್ದು. ಸೊ ಅದು ಬಿಟ್ಟರೆ ಓವರ್ ಆಲ್ ನಿಮಗೆ ಒಂದು ಫೈವ್ ವಾಟ್ನ ಒಂದು ಸ್ಪೀಕರ್ಸ್ ಕೂಡ ಇರುವಂಥದ್ದು. ಹಾಗೆ ನಿಮಗೆ ಒಂದು ಕೂಲಿಂಗ್ ಫ್ಯಾನ್ ಸಹ ಇದರಲ್ಲೇ ಇರುವಂಥದ್ದು. ಅಂದ್ರೆ ಹೀಟ್ ಆದಾಗ ನಿಮಗೆ ಕೂಲ್ ಮಾಡೋಕ್ಕೂ ಕೂಡ ಒಂದು ಫ್ಯಾನ್ ಕೊಟ್ಟಿದ್ದಾನೆ ಗುರು. ನಿಜವಾಗಲೂ ಒಂಥರ ಯೂನಿಕ್ ಆದ ವಿಷಯ ಈ ಒಂದು ಪ್ರೈಸ್ ರೇಂಜ್ಗೆ. ಇದಕ್ಕಿಂತ ಒಂದು ಬ್ಯೂಟಿಫುಲ್ ಪ್ರೊಜೆಕ್ಟರ್ ನಿಮಗೆ ಸಿಗಲ್ಲ ಅಂತ ಹೇಳ್ಬೋದು. ಹಾಗೆ ನಿಮಗೆ ಹಿಂದ್ಗಡೆ ನೋಡ್ತಾ ಇದ್ರೆ ಸೊ ಒಂದು ಇಲ್ಲಿ ಪವರ್ ಕನೆಕ್ಷನ್ಸ್ ಕೊಡೋಕ್ಕೋಸ್ಕರ ಒಂದು ಅಡಾಪ್ಟರ್ ಕೂಡ ಇಲ್ಲಿರುವಂಥದ್ದು. ಅಷ್ಟೇ ಅಲ್ಲ, ಏರ್ ಫಿಲ್ಟರ್ಗೋಸ್ಕರ ಅಂದ್ರೆ ಈ ಪ್ರೈಸ್ ರೇಂಜ್ಗೆ ನಿಮಗೆ ಏರ್ ಫಿಲ್ಟರ್ ಕ್ಲೀನ್ ಮಾಡೋಕ್ಕೋಸ್ಕರ ಒಂದು ಪೋರ್ಟ್ ಕೂಡ ಇಲ್ಲಿರುವಂಥದ್ದು. ನೀವು ಇದನ್ನ ಅವಾಗ ಅವಾಗ ಇದನ್ನ ಕ್ಲೀನ್ ಮಾಡ್ಕೊಂಡು ಕೂಡ ನೀವು ಇಲ್ಲಿ ಹಾಕೋಬಹುದು. ಗಮನಿಸಬಹುದು ಸ್ನೇಹಿತರೆ, ನಾನಿವಾಗ ಸೆಟಪ್ ಬಾಕ್ಸ್ ಕೂಡ ಇದರಲ್ಲಿ ಅಳವಡಿಸ್ಕೊಂಡು ನಿಮಗೆ ತುಂಬಾ ಜನ ಕೇಳ್ತಾ ಇದ್ರು, ಸರ್ ನಮ್ಮ ಟಿವಿ ಡಿ ಟಿ ಎಚ್ ನಾವು ಕನೆಕ್ಷನ್ ಮಾಡಬೇಕು, ಸೆಟಪ್ ಬಾಕ್ಸ್ನ ಇದರಲ್ಲಿ ಹಾಕ್ಬಿಟ್ಟು ತೋರಿಸಿ ಸರ್ ಅಂತ ಹೇಳ್ತಾ ಇದ್ರು. ಜಸ್ಟ್ ಏನಿಲ್ಲ, ನಿಮಗೆ ಒಂದು H D M I cables ಬರುತ್ತೆ. ನೀವು ಇಲ್ಲಿಂದ ನಿಮ್ಮ ಸೆಟಪ್ ಬಾಕ್ಸ್ ಒಂದು H D M I cables ಕೊಟ್ಟರೆ ಸಾಕು, ಆರಾಮವಾಗಿ ನೀವು ನಿಮ್ಮ ಟಿವಿ ಚಾನಲ್ಸ್ಗಳನ್ನ ನೀವು ನೂರ ಐವತ್ತು ಇಂಚಸ್ಗಳಷ್ಟು ಅಂದ್ರೆ ಮ್ಯಾಕ್ಸಿಮಮ್ ನೂರ ಐವತ್ತು ಇಂಚಸ್ಗಳಷ್ಟು ನೀವು ದೊಡ್ಡದಾಗಿ ಕೂಡ ನೋಡ್ಕೋಬಹುದು. ಗಮನಿಸಬಹುದು ನೀವು ಆಟೋ ಫೋಕಸ್ ಕೂಡ ನಿಮಗೆ ಆರಾಮಾಗಿ ಇದೇ ಆಗುತ್ತೆ. ನಿಮಗೆ ಎಷ್ಟು ಕ್ಲಾರಿಟಿ ಬೇಕೋ ಅಷ್ಟು ಕ್ಲಾರಿಟಿನ ನೀವು ರಿಮೋಟ್ ಕಂಟ್ರೋಲ್ ಇಂದ ಕೂಡ ಇಟ್ಕೋಬಹುದು. ಹಾಗೆ ನಿಮಗೆ ಆಟೋ ಫೋಕಸ್ ಅದು ಯಾವ ತರ ಬೇಕೋ ಅಷ್ಟು ಕ್ವಾಲಿಟಿನಲ್ಲಿ ನಿಮಗೆ ಸೆಟ್ ಮಾಡ್ಕೊಂಡ್ಬಿಡುತ್ತೆ. ಕೇವಲ ಎಂಟು ಸಾವಿರ ರೂಪಾಯಿ ರೇಂಜ್ ಅಲ್ಲಿ ನೀವು ನೂರ ಇಪ್ಪತ್ತು ಇಂಚ್ಗಳಷ್ಟು ದೊಡ್ಡದಾಗಿರುವಂತಹ ಒಂದು ಸ್ಕ್ರೀನ್ ಅಲ್ಲಿ ನಿಮ್ಮ ಪ್ರಾಜೆಕ್ಟ್ಗಳನ್ನ ನೋಡ್ಕೋಬಹುದು. ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಒಂಥರ ನೀವು ಕಡಿಮೆ ಬಜೆಟ್ ಅಲ್ಲಿ ಒಂಥರ ಥಿಯೇಟರ್ ತರ ಫೀಲ್ ನ ಎಕ್ಸ್ಪೀರಿಯನ್ಸ್ ನಿಮ್ಮ ಮನೆಯಲ್ಲಿ ಪಡ್ಕೊಳ್ಬೇಕು ಅಂತಂದ್ರೆ ಕೇವಲ ಎಂಟು ಸಾವಿರ ರೂಪಾಯಿ ರೇಂಜ್ಗೆ ನಿಮಗೆ ಯಾವ ತರ ಒಂದು ಕ್ವಾಲಿಟಿಯ ಪ್ರಾಜೆಕ್ಟ್ ಇದಾಗಿದೆ ಅಂತ ನೋಡ್ಬೋದು. ನಿಜಕ್ಕೂ ಒಂಥರ ಬೆಂಕಿ ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಕೇವಲ ಎಂಟು ಸಾವಿರ ರೂಪಾಯಿ ಪ್ರೈಸ್ಗೆ ಇದಕ್ಕಿಂತ ಒಳ್ಳೆ ಪ್ರಾಜೆಕ್ಟರ್ ನಿಮಗೆ ಸಿಗಲ್ಲ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ನಿಮಗೆ ಕಂಪ್ಲೀಟ್ಲಿ ಇದು ಆಂಡ್ರಾಯ್ಡ್ ವರ್ಷನ್ ಇರೋದ್ರಿಂದ ನೀವು ಕೆಲವೊಂದಷ್ಟು ಅಪ್ಲಿಕೇಶನ್ಸ್ ಕೂಡ ನೀವು ಆರಾಮಾಗಿ ಇದರಲ್ಲೇ ನೋಡ್ಕೋಬಹುದು. ಫಾರ್ ಎಕ್ಸಾಂಪಲ್ ನೋಡ್ಬೋದು, ಯೂಟ್ಯೂಬ್ ಆಗಿರಲಿ, ನೆಟ್ಫ್ಲಿಕ್ಸ್ ಆಗಿರಲಿ, ಪ್ರೈಮ್ ವಿಡಿಯೋ ಆಗಿರಲಿ ಅಥವಾ ಹಾಟ್ಸ್ಟಾರ್ ಆಗಿರಲಿ. ಸೊ ಈ ತರ ನಿಮಗೆ ಇನ್ಬಿಲ್ಟ್ ಆಗಿ ಇದರಲ್ಲೇ ಇರುವಂತದ್ದು. ಸೆಟ್ಟಿಂಗ್ ನ ವಿಚಾರಕ್ಕೆ ಬರೋದಾದ್ರೆ ಇದರಲ್ಲಿ ಏನೇನೆಲ್ಲ ಇದೆ ಅಂತ ನೀವು ನೋಡೋದಾದ್ರೆ ನೀವು ನೋಡ್ಬೋದು, ನೆಟ್ವರ್ಕ್ ಸೆಟ್ಟಿಂಗ್ ಅಲ್ಲಿ ನೀವು ವೈಫೈ ಕೂಡ ಕನೆಕ್ಟ್ ಮಾಡ್ಕೋಬಹುದು, ಹಾಗೆ ಪ್ರೊಜೆಕ್ಟರ್ ಆಗಿರಲಿ. ಸೊ ಇದರಲ್ಲಿ ನಿಮಗೆ ಕೆಲವೊಂದಷ್ಟು ಅಂದ್ರೆ ನಿಮ್ಮ ಝೂಮಿಂಗ್ ಏನಾದರೂ ನಿಮಗೆ ಕಡಿಮೆ ಝೂಮ್ ಆಪ್ಷನ್ ಬೇಕು ಅಂತಂದ್ರೆ ಕಡಿಮೆ ಇಟ್ಕೋಬಹುದು. ಫಾರ್ ಎಕ್ಸಾಂಪಲ್ ನೀವು ಗಮನಿಸಬಹುದು, ನಿಮಗೆ ಯಾವ ತರ ಬೇಕೋ ಆ ತರ ನೀವು ಗೋಡೆಗಳಿಗೂ ಕೂಡ ಸೆಟ್ ಮಾಡ್ಕೊಳ್ಳುವಂತ ಒಂದು ಸಾಮರ್ಥ್ಯನ ಇದು ಒಂದಿರುವಂತದ್ದು. ಹಾಗೆ ನಿಮ್ಮ ಗೋಡೆ ಯಾವತ್ತಾದ್ರೂ ನಿಮ್ಗೆ ಸರಿಯಾಗಿಲ್ಲ ಅಂತಂದ್ರೆ ಗೋಡೆಗೆ ತಕ್ಕಂತೆ ನೀವು ಇದನ್ನ ಅಡ್ಜಸ್ಟ್ ಕೂಡ ಮಾಡ್ಕೊಳ್ಬಹುದು. ಆ ತರ ಒಂದು ಆಪ್ಷನ್ಸ್ ಕೂಡ ಇದ್ರಲ್ಲಿ ಇರುವಂತದ್ದು. ಅದು ಬಿಟ್ರೆ ನಿಮ್ಗೆ ಇಲ್ಲಿ ತಾವು ಗಮನಿಸ್ತಿರ್ಬೋದು, ನಿಮ್ಗೆ ಯಾವ ತರ ಬೇಕೋ ಆ ತರ ನೀವು ಆಂಗಲ್ ಇಂದನೂ ಕೂಡ ಇದನ್ನ ನೀವು ಆರಾಮವಾಗಿ ನಿಮ್ಮ ಗೋಡೆಗೆ ತಕ್ಕಂತೆ ನೀವು ಇದನ್ನ ಸೈಜ್ ಕೂಡ ಅಡ್ಜಸ್ಟ್ ಕೂಡ ಮಾಡ್ಕೊಳ್ಬಹುದು. ಹಾಗೆ ನಿಮಗೆ ಇನ್ಪುಟ್ ಅಲ್ಲಿ ಹೋದ್ರೆ ನಿಮಗೆ ನಿಮ್ಮ ಡಿ ಟಿ ಎಚ್ ಕನೆಕ್ಷನ್ ಮಾಡುವಂತ ಕೆಲವೊಂದಷ್ಟು ಪೋರ್ಟ್ಸ್ ಕೂಡ ಇರುವಂತದ್ದು. ಅಂದ್ರೆ ಎಚ್ ಡಿ ಎಂ I ಆಗಿರಲಿ, ಯು ಎಸ್ ಬಿ ಆಗಿರಲಿ, ನಿಮ್ಮ ಪೆನ್ ಡ್ರೈವ್ ಏನಾದ್ರು ಆಪ್ಷನ್ಸ್ ಗಳಾಗಿದ್ರೆ ಈ ಆಪ್ಷನ್ಗೆ ಹೋಗಿ ನೋಡ್ಬೋದು. ಹಾಗೆ ನಿಮಗೆ ಕೆಲವೊಂದಷ್ಟು ಸಾಫ್ಟ್ವೇರ್ ಅಪ್ಡೇಟ್ ಆಗಿರಲಿ, ಆಪ್ಷನ್ಸ್ ಆಗಿರಲಿ, ಲ್ಯಾಂಗ್ವೇಜ್ ಸೆಟ್ಟಿಂಗ್ಸ್ ಆಗಿರಲಿ, ಹಾಗೆ ನಿಮಗೆ ಬ್ಲೂಟೂತ್ ಆಪ್ಷನ್ಸ್ ಆಗಿರಲಿ, ಪ್ರತಿಯೊಂದನ್ನು ಕೂಡ ನೀವು ಇದರಲ್ಲಿ ಸೆಟ್ಟಿಂಗ್ಸ್ ಅಲ್ಲಿ ಪಡ್ಕೊಳ್ಬಹುದು. ಬ್ಲೂಟೂತ್ ಇಂದ ನೀವು ಯಾವುದೇ ಒಂದು ವೈರಿಂಗ್ ಕನೆಕ್ಷನ್ ಮಾಡಿದ್ರೆ ನಿಮ್ಮ ಹೋಮ್ ಥಿಯೇಟರ್ ಕೂಡ ನೀವು ಬ್ಲೂಟೂತ್ ಕನೆಕ್ಷನ್ ಇಂದ ಕನೆಕ್ಟ್ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಇದರಲ್ಲಿ ಮಿರಾ ಕ್ಯಾಸ್ಟ್ ಸಹ ಇರುವಂತದ್ದು, ಗೂಗಲ್ ಪ್ಲೇ ಸ್ಟೋರ್ ಕೂಡ ಇರುವಂತದ್ದು, ಯೂಟ್ಯೂಬ್ ಕೂಡ ಇರುವಂತದ್ದು, ಪ್ರೊಜೆಕ್ಟರ್ ಅಲ್ಲಿ ಮಿರಾ ಕ್ಯಾಸ್ಟ್ ಸಹ ಇರುವಂತದ್ದು. ಮಿರಾ ಕ್ಯಾಸ್ಟ್ ನಿಮಗೆ ಯಾವ ತರ ಎಲ್ಲ ಯೂಸ್ ಆಗುತ್ತೆ ಅಂತಂದ್ರೆ, ಸೊ ನಿಮ್ಮ ಮಕ್ಕಳಿಗೆ ನೀವು ಟ್ಯೂಷನ್ ಏನಾದರೂ ಹೇಳ್ಕೊಡ್ತಿದ್ರೆ ನಿಮ್ಮ ಮೊಬೈಲ್ ಅಲ್ಲಿ ಏನಾದರೂ ಒಂದು ಪ್ರಾಜೆಕ್ಟ್ ಇದ್ರೆ ನೀವು ಡೈರೆಕ್ಟ್ ಆಗಿ ಅದನ್ನ ನೂರ ಐವತ್ತು ಇಂಚ್ಗಳಷ್ಟು ದೊಡ್ಡದಾಗಿ ಮಾಡ್ಕೊಂಡು ನಿಮ್ಮ ಮಕ್ಕಳಿಗೆ ಈಸಿಯಾಗಿ ನೀವು ಟ್ಯೂಷನ್ ಕೂಡ ಇಟ್ಕೊಳ್ಬಹುದು. ಅದು ಯಾವ ತರ ಅಂತಂದ್ರೆ, ಯಾವುದೇ ಒಂದು ವೈರ್ ಕನೆಕ್ಷನ್ ಇಲ್ಲದೆ ಮಿರಾಕ್ಯಾಸ್ಟ್ ಆಪ್ನ ಬಳಸಿ ನೀವು ನಿಮ್ಮ ಮೊಬೈಲ್ ಅಲ್ಲಿ ಇರುವಂತ ಏನು ನೀವು ಮೊಬೈಲ್ ಅಲ್ಲಿ ಏನೇನು ಯೂಸ್ ಮಾಡ್ತೀರಲ್ಲ ಅದನ್ನು ಯಾವುದೇ ರೀತಿ ವೈರ್ ಕನೆಕ್ಷನ್ ಇಲ್ಲದೆ ನೀವು ದೊಡ್ಡದಾಗಿ ಕೂಡ ಮಾಡ್ಕೊಂಡು, ಸೊ ಅದರಲ್ಲಿ ನಿಮ್ಮ ಮೊಬೈಲ್ ಅಲ್ಲಿ ಏನ್ ಬರುತ್ತೆ ಅದನ್ನ ನೀವು ಮಕ್ಕಳಿಗೆ ಆರಾಮಾಗಿ ಟ್ಯೂಷನ್ಸ್ ಕೂಡ ಹೇಳುವಂತ ಒಂದು ಆಪ್ಷನ್ಸ್ ಕೂಡ ಇರುವಂತದ್ದು. ವಿಡಿಯೋ ಕ್ವಾಲಿಟಿನ ನೀವು ಗಮನಿಸಬಹುದು. ಕೇವಲ ಎಂಟು ಸಾವಿರ ರೂಪಾಯಿ ಪ್ರೈಸ್ಗೆ ನಿಮ್ಗೆ ಇದಕ್ಕಿನ್ನ ಒಂದು ಒಳ್ಳೆ ಕ್ವಾಲಿಟಿಯ ಪ್ರೊಜೆಕ್ಟರ್ ಸಿಗಲ್ಲ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇದರಲ್ಲಿ ಆಟೋ ಫೋಕಸ್ ಮತ್ತೆ ಆಟೋ ಕೀಸ್ಟೋನ್ ಇರೋದ್ರಿಂದ ನೀವು ಇದನ್ನ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅನ್ನೋ ಕೊರತೆನೇ ಇಲ್ಲ. ನೀವು ಎಲ್ಲಿಡ್ತೀರಾ ಆ ಗೋಡೆಗೆ ತಕ್ಕಂತೆ ಇದು ನಿಮಗೆ ಇಮಿಡಿಯೇಟ್ಲಿ ಅಡ್ಜಸ್ಟ್ ಆಗುವಂತ ಒಂದು ಪ್ರಾಜೆಕ್ಟರ್ ಅಂತ ಹೇಳ್ಬೋದು. ಹಾಗೆ ಬ್ಲೂಟೂತ್ ನಾನು ಅವಾಗಲೇ ಇರೋ ಪ್ರಕಾರ ಫೈವ್ ಪಾಯಿಂಟ್ ಒನ್ ಬ್ಲೂಟೂತ್ ಇರುವಂತದ್ದು, ಹಾಗೆ ನಿಮಗೆ ವೈಫೈ ಕೂಡ ಇದರಲ್ಲೇ ಇರುವಂತದ್ದು, ಮಿರಾ ಕ್ಯಾಶ್ ಸಹ ಇರುವಂತದ್ದು. ಪ್ರತಿಯೊಂದು ಓ ಟಿ ಟಿ ಆಪ್ಗಳನ್ನು ಕೂಡ ನೀವು ಆರಾಮಾಗಿ ಇದರಲ್ಲಿ ಯೂಸ್ ಕೂಡ ಮಾಡ್ಕೋಬಹುದು. ಹಾಗೆ ಕ್ವಾಲಿಟಿ ತಾವು ವಿಚಾರಕ್ಕೆ ಬರೋದಾದ್ರೆ ನೋಡ್ಬೋದು ನೀವು ಫೋರ್ ಕೆ ಸಪೋರ್ಟ್ ಮಾಡುವಂತ ಒಂದು ಕ್ವಾಲಿಟಿ ಅಂತ ಹೇಳ್ಬೋದು. ಕ್ವಾಲಿಟಿ ತಾವು ಗಮನಿಸ್ತಿರ್ಬೋದು. ಹಾಗೆ ನಿಮಗೆ ಇಲ್ಲಿ ನಾನು ತೋರಿಸುವಂತ ನಿಮಗೆ ಪ್ರೊಜೆಕ್ಟರ್ ಸೈಜ್ ಬಂದ್ಬಿಟ್ಟು ನಿಮಗೆ ನೂರ ಇಪ್ಪತ್ತು ಇಂಚ್ಗಳಷ್ಟು ತೋರಿಸ್ತಾ ಇದ್ದೀನಿ. ಮ್ಯಾಕ್ಸಿಮಮ್ ನಿಮಗೆ ಇದು ನೂರ ಐವತ್ತು ಇಂಚಸ್ಗಳಷ್ಟು ನೀವು ಇದನ್ನ ದೊಡ್ಡದಾಗಿ ಕೂಡ ಮಾಡ್ಕೋಬಹುದು. ಅಂದ್ರೆ ಮ್ಯಾಕ್ಸಿಮಮ್ ನಿಮಗೆ ಮೂವತ್ತು ಇಂಚಸ್ ಇಂದ ಇದನ್ನ ನೀವು ನೂರ ಐವತ್ತು ಇಂಚ್ ಇಂಚಸ್ಗಳಷ್ಟು ದೊಡ್ಡದಾಗಿ ಮಾಡ್ಕೋಬಹುದು. ಹಾಗೆ ಕ್ವಾಲಿಟಿ ಮಾತ್ರ ನಿಜವಾಗ್ಲೂ ಒಂಥರ ಸೂಪರ್ ಅಂತ ಹೇಳ್ಬೋದು. ಸೊ ಇದರ ನೇಟಿವ್ ರೆಸಲ್ಯೂಷನ್ ಬಂದ್ಬಿಟ್ಟು ತೌಸಂಡ್ ಏಯ್ಟಿ ಪಿಕ್ಸೆಲ್ಸ್ ಇರುವಂತದ್ದು. ಹಾಗೆ ಇದು ಸಪೋರ್ಟ್ ಮಾಡೋದು ನಿಮಗೆ ಫೋರ್ ಕೆ ಕೂಡ ವಿಡಿಯೋನ ಸಪೋರ್ಟ್ ಮಾಡುವಂತದ್ದು. ಸೊ ತಾವು ಗಮನಿಸಬಹುದು ನಿಮಗೆ ಕ್ವಾಲಿಟಿ ನಿಮಗೆ ಯಾವ ತರ ಒಂದು ವಿಷನ್ಸ್ ಇಲ್ಲಿ ನಿಮಗೆ ಕಾಣಿಸುವಂತ ದೃಶ್ಯನ. ಬಜೆಟ್ ಏನಾದರೂ ಎಂಟು ಸಾವಿರ ರೂಪಾಯಿ ಏನಾದರೂ ಪ್ರೈಸ್ ಇದ್ರೆ ಇದಕ್ಕಿಂತ ಒಂದು ಒಳ್ಳೆ ಕ್ವಾಲಿಟಿಯ ಪ್ರೊಜೆಕ್ಟರ್ ಸಿಗಲ್ಲ ಅಂತ ಹೇಳ್ಬೋದು. ನಿಜಕ್ಕೂ ಒಂಥರ ಅದ್ಭುತವಾದ ಒಂದು ಕ್ವಾಲಿಟಿಯ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಆಲ್ ಅಂದ್ರೆ ನಿಮಗೆ ಫುಲ್ ಆಂಡ್ರಾಯ್ಡ್ ಇರೋದ್ರಿಂದ ನಿಮಗೆ ಯಾವುದೇ ಒಂದು ಸಮಸ್ಯೆ ಇಲ್ಲದೆ ಆರಾಮವಾಗಿದ್ದಾನೆ ನೀವು ಈಸಿಯಾಗಿ ಕನೆಕ್ಟ್ ಕೂಡ ಮಾಡ್ಕೋಬಹುದು.
ಸೊ ನನಗಂತೂ ಈ ಒಂದು ಬೆಲೆಗೆ ಈ ಒಂದು ಪ್ರಾಡಕ್ಟ್ ನಿಜಕ್ಕೂ ಒಂಥರ ಸೂಪರ್ ಬಂತ ಅನಿಸ್ತು. ಸೊ ಇದೇ ಆನ್ಲೈನ್ ಏನಾದ್ರು ಪರ್ಚೇಸ್ ಮಾಡ್ತೀನಿ ಅಂತಂದ್ರೆ ನೀವು ಹದಿಮೂರು ಸಾವಿರ ರೂಪಾಯಿ ಪ್ರೈಸ್ ಇರುವಂಥದ್ದು. ಅದೇ ನಮ್ಮ Gadget hub ಕಡೆಯಿಂದ ನಿಮಗೆ ಕೊಡ್ತಾ ಇರುವಂಥದ್ದು. ಕೇವಲ ನಾವು ಎಂಟು ಸಾವಿರ ರೂಪಾಯಿಗೆ ನಿಮಗೆ ಈ ಒಂದು ಪ್ರೊಜೆಕ್ಟರ್ ಸಿಗ್ತಾ ಇದೆ. ಅಷ್ಟೇ ಅಲ್ಲ, ನಮ್ಮ ಹತ್ರ ಆಲ್ ಓವರ್ ಇಂಡಿಯಾ ನಿಮ್ಮ ಕಡೆ ಸಿ ಒ ಡಿ ಕೂಡ ಅವೈಲೇಬಲ್ ಇರುತ್ತೆ. ಅಂದ್ರೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಲಭ್ಯವಿರುತ್ತೆ. ಸೊ ಡೈರೆಕ್ಟ್ ಆಗಿ ಅಂದ್ರೆ ಈ ಪ್ರಾಡಕ್ಟು ನಿಮ್ಮ ಬಳಿ ತಲುಪಿದ ಮೇಲೆ ಕೂಡ ನೀವು ದುಡ್ಡು ಕೊಟ್ಟು ತಗೊಳ್ಬೋದು. ಆ ಥರ ಒಂದು ಫೆಸಿಲಿಟಿ ನಮ್ಮ ಹತ್ರ ಇರುವಂಥದ್ದು. ಹಾಗೆ ನೀವು ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡ್ತೀನಿ ಅಂತಂದ್ರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲೆಲ್ಲಪ್ಪ ಅಂದ್ರೆ K R hospital circle near ನಿಮಗೆ ಕಣ್ಣನ್ ಲ್ಯಾಬ್ ಅಂತ ಬರುತ್ತೆ. ಕಣ್ಣನ್ ಲ್ಯಾಬ್ ಪಕ್ಕದಲ್ಲಿ ನಿಮ್ಮ Gadget hub ಅನ್ನೋ ಒಂದು ಶಾಪ್ ಕೂಡ ಇರುವಂಥದ್ದು. ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ಮ್ಯಾಪ್ ಕೂಡ ಹಾಕಿರ್ತೀನಿ, ಡೈರೆಕ್ಟ್ ಆಗಿ ಕೂಡ ಪರ್ಚೇಸ್ ಮಾಡ್ಬೋದು. ಅಷ್ಟೆಲ್ಲ ಆಲ್ ಓವರ್ ಇಂಡಿಯಾ ಕೂಡ ಸಿ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುವಂಥದ್ದು. ಸೊ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಗೆ ಎಲ್ಲರೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.